ಹೇಳು ಮಗ. ಹಾಯ್ ಎಲ್ಲರಿಗೂ ಹಾಯ್.
ಹಾಯ್.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
Welcome back to Jyothi Kannada vlogs.
Welcome back to
ನನ್ನ ಮಗ ನಾನು ಹೆಂಗೆ ಹೇಳ್ತೀನೋ ಹಂಗೆ ಕಾಪಿ ಮಾಡ್ತಾನೆ, ಹಂಗೆ ಡೈರೆಕ್ಟ್ ಹಂಗೆ ಹೇಳ್ತಾನೆ ಎಲ್ಲ ಫುಲ್ಲು. ನನ್ನ ಮಗಳಿಗೆ ಗಗನ ಅಂತ ಕರೆದ್ರೆ ಅವನು ಗಗನ ಅಂತಾನೆ, ನಮ್ಮ ಮನೆಯವ್ರಿಗೆ ರೀ ಅಂತ ಕರೆದ್ರೆ ಅವನು ರೀ ಅಂತಾನೆ. ನಾನು ಹೆಂಗೆ ಹೇಳ್ತೀನೋ ಹಂಗೆ ಹೇಳ್ತಾನೆ ನೋಡಿ. ಕಿತಾಪತಿ.
ಅಮ್ಮ ಬಿಚ್ಕೊಡು.
ಫಸ್ಟು ನನ್ನ ಮಗನಿಗೆ ಚಾಕ್ಲೇಟ್ ಓಪನ್ ಮಾಡ್ಕೊಟ್ಬಿಡ್ತೀನಿ, ಇಲ್ಲ ಅಂದರೆ ನನಗೆ ಮಾಡಕ್ಕೆ ಬಿಡಲ್ಲ ವಿಡಿಯೋ. ನಾನು ತಗೊಂಬ.
ಯಾರು ತಂದಿದ್ದು?
ಯಾರು ತಂದಿದ್ದು? ಇವತ್ತು ನಾನು ನಿಮ್ಮ ಹತ್ರ ನನಗೆ ಗೊತ್ತಿರೋ ಸ್ವಲ್ಪ ಕಿಚನ್ ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇದ್ದೀನಿ. ಸೊ ನನಗೆ ಅದೆಲ್ಲ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ನನ್ನ ಕಿಚನ್ ಟಿಪ್ಸ್ ಎಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ. ನನ್ನ ವಿಡಿಯೋ ನೋಡ್ತಾ ಇರುವಾಗ ನಿಮಗೆ ಬೆಲ್ ಐಕಾನ್ ತೋರಿಸ್ತಲ್ಲ, ಆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಇಮ್ಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ, ಆಯಿತಾ? ನನಗೆ ಈ ಕಿಚನ್ ಟಿಪ್ಸ್ ಎಲ್ಲ ಸಿಕ್ಕಾಪಟ್ಟೆ ಯೂಸ್ ಆಗಿದೆ. ನನಗೆ ಅಮ್ಮ ಹೇಳಿದರು, ಸೊ ನಿಮಗೂ ಯೂಸ್ ಆಗ್ಬೋದು. ಈ ಹೆಸ್ರು ಕಾಳುಗಳೆಲ್ಲ ಇರುತ್ತಲ್ವಾ, ಫ್ರಿಜ್ಜಲ್ಲಿ ಒಂದೊಂದು ಟೈಮ್ ಜಾಗ ಆಗಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಹಾಳಾಗಲ್ಲ. ಫ್ರಿಜ್ಜಲ್ಲಿ ನಮಗೆ ಜಾಗ ಇಲ್ಲದೆ ಇರ್ಬೇಕಾದ್ರೆ ನಾವು ಅಡುಗೆಗೆ ಯಾವ್ದು ಆಯಿಲ್ ಯೂಸ್ ಮಾಡ್ತೀವೋ ಅದೇ ಆಯಿಲ್ನ ಒಂದೇ ಒಂದು ಸ್ಪೂನು ತೊಗೊಂಡು ಹಿಂಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ನಾವು ಆಮೇಲೆ ಸ್ಟೋರ್ ಮಾಡಿಕೊಂಡ್ರೆ ತುಂಬ ದಿನ ಆದರೂ ಹಾಳಾಗಲ್ಲ ಹೆಸ್ರು ಕಾಳು, ಹುಳ ಬೀಳಲ್ಲ. ಹೆಸ್ರು ಕಾಳುಗಳೆಲ್ಲ ಬೇಗ ಹುಳ ಬಿದ್ದುಬಿಡುತ್ತೆ. ನಾವು ಈ ಥರ ಆಯಿಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಹುಳ ಬೀಳಲ್ಲ ನಮಗೆ. ನೋಡಿ, ಹಿಂಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೇಕು. ಈ ಥರ ಟಿಪ್ಸ್ಗಳೆಲ್ಲ ನಾವು ಯೂಸ್ ಮಾಡೋದ್ರಿಂದ ನಮಗೆ ಅಡುಗೆ ಮನೆಯಲ್ಲಿ ಕಾಳುಗಳೆಲ್ಲ ಹುಳ ಬರಲ್ಲ, ತುಂಬ ದಿನದವರೆಗೂ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಾವು ಕಾಳುಗಳನ್ನ ತಂದ್ಬಿಟ್ಟು ಇಟ್ಬಿಟ್ಟು ಮರ್ತೋಗ್ಬಿಡ್ತೀವಿ ಕೆಲವು ಸತಿ. ತಂದ ತಕ್ಷಣ ನಾವು ಈ ಥರ ನೋಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ನೀಟಾಗಿ ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಹುಳ ಬೀಳ್ದಂಗೆ ನೀಟಾಗಿರುತ್ತೆ. ನೆಕ್ಸ್ಟ್ ಟಿಪ್ ಏನು ಅನ್ನೋದನ್ನು ನೋಡೋಣ. ಇದೇನು ಪ್ರಿಲ್ಲು ಅಥವಾ ವಿಮ್ ಆದರೂ ಆಯಿತು, ಇಲ್ಲ ಪ್ರಿಲ್ ಆದರೂ ಆಯಿತು. ಸ್ವಲ್ಪ ನಾನು ಹಾಕ್ಕೋತಾ ಇದ್ದೀನಿ. ಸ್ಟವ್ ಗಲೀಜಾಗಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋದಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಪ್ರಿಲ್ ಹಾಕೋತಾ ಇದ್ದೀನಿ. ಪ್ರಿಲ್ ಇಲ್ಲ ಅಂದರೆ ವಿಮ್ ಆದರೂ ಹಾಕ್ಕೋಬೋದು. ಜೊತೆಗೆ ಸ್ವಲ್ಪ ಸೋಡಾ, ಜೊತೆಗೆ ನಾನು ವಿನೆಗರ್ ಹಾಕ್ಕೋತಾ ಇದ್ದೀನಿ. ವಿನೆಗರ್ ಇಲ್ಲ ಅಂದ ಪಕ್ಷದಲ್ಲಿ ನಮಗೆ ನಿಂಬೆಹಣ್ಣು ಹಾಕ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಿಂದ ನಾವು ಸ್ಟವ್ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸ್ಟವ್ ಆಗಿರ್ಬೋದು, ಬರ್ನಲ್ ಆಗಿರ್ಬೋದು. ಸ್ಟವ್ ಇಷ್ಟು ಗಲೀಜಾಗಿದೆ ಅಲ್ವಾ, ಇವಾಗ ಇದೆಲ್ಲ ತೆಗೆದುಬಿಡೋಣ. ಬರ್ನಲ್ಲೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ನಾನು ಮಾಡ್ಕೊಂಡಿರೋ ಲಿಕ್ವಿಡನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನಾಕಣ. ನೋಡಿ, ಈ ರೀತಿ ಸ್ವಲ್ಪ ನೆನೆ ಹಾಕ್ಬಿಟ್ರೆ ಒಂದು 10 ನಿಮಿಷ ಆಮೇಲೆ ನೀಟಾಗಿ ಬೇಗ ಕ್ಲೀನ್ ಆಗುತ್ತೆ ನಮಗೆ. ಮಾಡಿ ಇಟ್ಕೊಂಡಲ್ಲ ವಿನೆಗರು, ಸೋಡಾ, ಜೊತೆಗೆ ವಿಮ್, ಪ್ರಿಲ್, ಸಾರಿ ನಾನು ಪ್ರಿಲ್ ಹಾಕಿದ್ದೀನಿ. ಅದೆಲ್ಲ ಹಾಕ್ಕೊಂಡಿರೋದನ್ನು ಇದಕ್ಕೂ ಅಷ್ಟೇ ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡೋಣ. ಸ್ವಲ್ಪ ಒಂದು 5 ನಿಮಿಷ ಬಿಡೋದ್ರಿಂದ ನೆಂದ್ಕೊಳ್ಳುತ್ತೆ. ಏನಾದರೂ ಗಟ್ಟಿ ಕಲೆ ಥರ ಇದ್ದರೆ ನೆಂದ್ಕೊಂಡು ಬೇಗ ಬಿಟ್ಬಿಡುತ್ತೆ ನಮಗೆ, ಜಾಸ್ತಿ ಉಜ್ಜೋ ಕೆಲಸ ಇರಲ್ಲ. ಈ ರೀತಿ ಸ್ವಲ್ಪ ಹಾಕ್ಬಿಟ್ಟು ನೆನೆ ಹಾಕ್ಬಿಡೋಣ. ಇನ್ನೊಂದು ಕಿಚನ್ ಟಿಪ್ಸ್ ಏನಪ್ಪ ಅಂದರೆ, ನೀವು ಇದನ್ನು ನೋಡಿರ್ಬೋದು. ನೀವು ನೋಡಿ ನೋಡಿ ಈ ಥರದ್ರಲ್ಲಿ 5 ಪೀಸಸ್ ಇರುತ್ತೆ ಪ್ಯಾಕೆಟು. ಇನ್ನು ಬೇರೆ ದೊಡ್ಡ ಪ್ಯಾಕೆಟ್ಸು ಇರುತ್ತೆ. ನಾನು 5 ಪೀಸಸ್ ಇರೋದು ತೊಗೊಂಬಂದಿದ್ದೀನಿ. ಇದ್ದರು ನಮಗೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಅಡುಗೆ ಮನೇಲಿ ಹೆಣ್ಮಕ್ಳಿಗೆ ಇದು ಸ್ಟವ್ ಒರೆಸೋದಕ್ಕೆ. ಎಷ್ಟು ಬೇಗ ಡ್ರೈ ಆಗುತ್ತೆ ಗೊತ್ತಾ ಇದರಲ್ಲಿ ಒರೆಸೋದು. ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ ಒರೆಸೋದ್ರಿಂದ ಸ್ಟವ್. ನೀರು ಒಂದು ತೊಟ್ಟು ನೀರೆಲ್ಲಾದರೂ ಚೆಲ್ಲಿದ್ರೂ ಹಿಂಗೆ ಬೇಗ ಡ್ರೈ ಆಗುತ್ತೆ ಒರೆಸ್ಕೊಂಡ್ರೆ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಬೇಗ ಹೋಗ್ತಾ ಇದೆ. ಜಾಸ್ತಿ ಉಜ್ಜೋದಕ್ಕೆ ಕಷ್ಟನೇ ಆಗ್ತಿಲ್ಲ, ಸುಮ್ಮನೆ ಹಿಂಗಂದ್ರೆ ಸಾಕು ಹೋಗ್ತಾ ಇದೆ. ತುಂಬ ದಿವಸದಿಂದ ಕರೆ ಕಟ್ಕೊಂಡಿರೋ ಕಲೆಗಳೆಲ್ಲ ಬೇಗ ನಮಗೆ ಹೋಗ್ಬಿಡುತ್ತೆ. ಇದು ಗ್ಲಾಸ್ ಇರೋದ್ರಿಂದ ಸ್ಟೀಲ್ ನಾರಲ್ಲಿ ಜಾಸ್ತಿ ಒತ್ತಿ ಉಜ್ಜಬಾರ್ದು, ಸ್ಕ್ರ್ಯಾಚಸ್ ಆಗ್ಬಿಡುತ್ತೆ. ಇಲ್ಲಿ ಸ್ಟೀಲ್ ಇರೋದ್ರಿಂದ ಇದ್ರ ಮೇಲೆ ಸ್ಟೀಲ್ ಇರುತ್ತಲ್ವ, ಅದ್ರ ಮೇಲೆ ನಾವು ಎಷ್ಟು ಒತ್ತಿ ಉಜ್ಬೇಕಾದ್ರೂ ಉಜ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ತೋರಿಸಿದ್ನಲ್ಲ, ನೋಡಿ ಎಷ್ಟು ಬೇಗ ನೀಟಾಗಿ ಕ್ಲೀನ್ ಆಗುತ್ತೆ. ಗ್ಲಾಸ್ದು ಎಲ್ಲ ಸ್ಟವ್ ಎಲ್ಲ ಮತ್ತು ಸ್ಟವ್ ಹತ್ರ ಶೆಲ್ಫು ಎಲ್ಲ ಒರೆಸ್ಕೊಳ್ಳೋಕ್ಕೆ ತುಂಬ ಯೂಸ್ ಆಗುತ್ತೆ ಹೆಣ್ಮಕ್ಳು ಈ ಥರದ್ದನ್ನು ತೊಗೊಂಡು ಇಟ್ಕೊಳ್ಳೋದ್ರಿಂದ ಅಡುಗೆ ಮನೇಲಿ. ನೋಡಿ ಎಷ್ಟು ಬೆಳ್ಳಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಪಳ ಪಳ ಹೊಳಿತಾ ಇದೆ. ನೋಡಿ ಬೆಳ್ಳಗಾಗ್ತಾ ಇದೆಯಲ್ಲ. ನಾವು ಬರೀ ಸಬೀನಾದಲ್ಲಿ ಉಜ್ಜೋದಕ್ಕಿಂತ ಈ ಥರ ಲಿಕ್ವಿಡ್ ನಾವು ರೆಡಿ ಮಾಡಿಕೊಂಡು ಮಾಡೋದ್ರಿಂದ ನಮಗೆ ಬೇಗ ಬೆಳ್ಳಗಾಗುತ್ತೆ, ಕ್ಲೀನ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಟವ್ ಎಷ್ಟೇ ಗಲೀಜಾದರೂ ಈಸಿಯಾಗಿ ಬೇಗನೆ ಕ್ಲೀನ್ ಆಗುತ್ತೆ.
ಕೂಗಿ ಕುಕ್ಕರು ನೋಡಿ ಸೈಡಾಗೆಲ್ಲ ಹಿಂಗೆ ಸಿಡಿಯುತ್ತಲ್ವ, ಸ್ಟವ್ ಎಲ್ಲ ಗಲೀಜಾಗುತ್ತೆ. ನಾವು ಒಂದು ಸ್ವಲ್ಪ ಹಿಂಗೆ ಟಿಶ್ಯೂ ಪೇಪರ್ ಹಾಕೋದ್ರಿಂದ ಟಿಶ್ಯೂ ಎಲ್ಲ ಡ್ರೈ ಆಗುತ್ತೆ. ಸ್ಟವ್ ಎಲ್ಲ ನಮ್ಮ ಸ್ಟವ್ ಕ್ಲೀನಾಗಿರುತ್ತೆ, ಆ ಕಡೆ ಈ ಕಡೆ ಗೋಡೆಗೂ ಸಿಡಿಯಲ್ಲ. ಟಿಶ್ಯೂ ಪೇಪರ್ ಎಲ್ಲ ಹೀರ್ಕೊಳ್ಳುತ್ತೆ ನಮಗೆ ಆರಾಮಾಗಿ. ಹಾಲು ಕಾಯ್ಸೋಕ್ಕೂ ಮುಂಚೆ ನಾವು ಪಾತ್ರೆಗೆ ಒಂಚೂರು ಬಿಸಿ ನೀರು ಹಾಕಿ ನೀರು ಚೆಲ್ಬಿಟ್ಟು ಆಮೇಲೆ ನಾವು ಹಾಲು ಕಾಯಿಸ್ಕೋಬೇಕು. ಪ್ಯಾಕೆಟು ಅಷ್ಟೇ, ಪೂರ್ತಿ ತುಂಡಾಗಂಗೆ ಕಟ್ ಮಾಡಬಾರ್ದು. ಆ ಕವರ್ ಪೀಸು ಅಲ್ಲೇ ಇರಬೇಕು ಕವರಲ್ಲಿ. ಆ ರೀತಿ ನೋಡಿ ಕಟ್ ಮಾಡಿಕೊಂಡು ಹಾಲು ಹಾಕಬೇಕು. ಆವಾಗ ನಮಗೆ ಆ ಪೀಸ್ ಎಲ್ಲೂ ಬಿದ್ದೋಗೋ ಚಾನ್ಸಸ್ ಇರಲ್ಲ. ಪಾತ್ರೆಗೆ ಹಾಲು ಹಾಕಿದ ತಕ್ಷಣ ನಾವು ಒಂದು ಸ್ಪೂನ್ ಹಾಕಿ ಕಾಯಿಸೋದ್ರಿಂದ ಇಮ್ಮಿಡಿಯೇಟ್ ಸಡನ್ನಾಗಿ ಉಕ್ಕಲ್ಲ ಹಾಲು. ನಾವೇನೋ ಆಚೆಗಡೆ ಕೆಲ್ಸಕ್ಕೆ ಸಡನ್ನಾಗಿ ಹೋದ್ರೂ ಸಡನ್ನಾಗಿ ಹಾಲು ಉಕ್ಕಲ್ಲ, ಸ್ಪೂನ್ ಹಾಕಿರ್ತೀವಲ್ವ. ಈ ಥರ ನೀವು ಯೂಸ್ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ ಈ ಟಿಪ್ಸು. ನೋಡಿ, ಸಡನ್ನಾಗಿ ಹಾಲು ಉಕ್ತಾ ಇಲ್ಲ ಅಲ್ಲ, ಸ್ಪೂನ್ ಹಾಕೋದ್ರಿಂದ ಇಮ್ಮಿಡಿಯೇಟ್ ಹಾಲು ಉಕ್ಕಲ್ಲ ನಮಗೆ. ಮಿಕ್ಸಿ ಜಾರ್ ಕ್ಲೀನ್ ಮಾಡಿ ಇಡಬೇಕು ನಾವು ಅವಾಗವಾಗ. ಇಮ್ಮಿಡಿಯೇಟ್ ಬಳಸಿದ ತಕ್ಷಣ ಕ್ಲೀನ್ ಮಾಡಿ ಇಡೋದ್ರಿಂದ ಮಿಕ್ಸಿ ಜಾರ್ ಕ್ಲೀನಾಗಿರುತ್ತೆ. ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕ್ಬಿಟ್ಟು ಜೊತೆಗೆ ಸ್ವಲ್ಪ ಕಾಯಿಸಿರೋ ನೀರು ಹಾಕಬೇಕು ನಾವು. ನೋಡಿ, ಸ್ವಲ್ಪ ಕಾಯಿಸಿರೋ ನೀರು, ತುಂಬ ಅಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಒಂದೆರಡು ರೌಂಡ್ ಮಿಕ್ಸಿಗೆ ಹಾಕ್ಕೊಳ್ಳೋಣ, ಒಂದೆರಡು ಮೂರು ರೌಂಡ್ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ ಕ್ಲೀನ್ ಆಗುತ್ತೆ ಮಿಕ್ಸಿ ಜಾರು ಈ ಥರ ನಾವು ಅವಾಗವಾಗ ಮಾಡೋದ್ರಿಂದ. ಒಂದು ದೋಸೆ ಹಿಟ್ಟು ಮಿಕ್ಸಿಗೆ ಹಾಕಲಿ, ಖಾರ ಮಿಕ್ಸಿಗೆ ಹಾಕಲಿ, ಯಾವುದನ್ನೇ ಹಾಕಿದ್ರು ನಾವು ಇಮ್ಮಿಡಿಯೇಟ್ ಕ್ಲೀನ್ ಮಾಡಿಡಬೇಕು. ಈ ಥರ ಲಿಕ್ವಿಡ್ ಜೊತೆಗೆ ಬಿಸಿ ನೀರು ಹಾಕ್ಬಿಟ್ಟು ಅವಾಗವಾಗ ಕ್ಲೀನ್ ಮಾಡೋದ್ರಿಂದ ಇನ್ನೂ ಏನಾದರೂ ಗಲೀಜಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ ನಮಗೆ. ಕ್ಲೀನಾಗಿದೆ. ನಾವಿವಾಗ ಮಿಕ್ಸಿ ಜಾರ್ನ ಯಾವಾಗ್ಲೂ ಈ ಥರ ಕ್ಲೀನ್ ಮಾಡಿದ ಮೇಲೆ ಒರೆಸ್ಬೇಕು ನೀಟಾಗಿ. ನಾವು ಈ ಥರ ಒರೆಸ್ಬಿಟ್ಟು ಇಡೋದ್ರಿಂದ ರಸ್ಟ್ ಹಿಡಿಯಲ್ಲ ಮಿಕ್ಸಿ ಜಾರು. ಯಾವಾಗಲೂ ನಾವು ಮಿಕ್ಸಿ ಜಾರನ್ನ ಇದೇ ರೀತಿ ಹಿಂಗೆ ಇಡಬೇಕು. ಆವಾಗ ನೀರು ಕೆಳಗಡೆ ಇರೋದೆಲ್ಲ ಕೆಳಗಡೆ ಸೋರ್ಬಿಟ್ಟು ನೀಟಾಗಿರುತ್ತೆ. ಈ ಥರ ಕ್ಲೋಸ್ ಮಾಡಿ ನೀಟಾಗಿ ಇಟ್ಕೊಂಡ್ರೆ ನಮಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ ಮಿಕ್ಸಿ ಜಾರ್.
ಒಂದು ಪ್ಲಾಸ್ಟಿಕ್ ಟಬ್ಬಲ್ಲಿ ನಾವು ಪಾತ್ರೆಗಳೆಲ್ಲ ವಾಶ್ ಮಾಡಿ ಈ ಥರ ಇಡ್ತೀವಲ್ವ, ನೆಲದಲ್ಲಿ ಫುಲ್ ನಮಗೆ ಈ ಥರ ಇಲ್ಲೆಲ್ಲ ನೀರಿದ್ದಾಗ ವೈಟ್ ವೈಟ್ ಆಗಿಬಿಡುತ್ತೆ ಇಲ್ಲೆಲ್ಲ. ಸೊ ಅದಕ್ಕೋಸ್ಕರ ನಾವು ಈ ಥರ ಡ್ರೈ ಕ್ಲಾತ್ ಅಂತ ಬರುತ್ತೆ. ಡ್ರೈ ಕ್ಲಾತ್ ಇಲ್ಲ ಅಂದರೂ ಪರವಾಗಿಲ್ಲ, ಕಾಟನ್ ಬಟ್ಟೆನ ಈ ಥರ ಕೆಳಗಡೆ ಹಾಕ್ಕೊಂಡು ಇಡೋದ್ರಿಂದ ನೀರೆಲ್ಲ ಅದರಲ್ಲಿ ಸೋರ್ಕೊಳ್ಳುತ್ತೆ, ನಮಗೆ ನೆಲ ನಮಗೆ ಕ್ಲೀನಾಗಿರುತ್ತೆ, ಅವಾಗ ವೈಟ್ ವೈಟ್ ಆಗಲ್ಲ. ನೋಡಿ, ಈ ಥರ ಎಲ್ಲ ವೈಟ್ ವೈಟ್ ಆಗುತ್ತೆ ನಮಗೆ. ನಾವು ಈ ಥರ ಡ್ರೈ ಕ್ಲಾತು ಕೆಳಗಡೆ ಹಾಕೋದ್ರಿಂದ ನಮಗೆ ನೀರೆಲ್ಲ ಇದರಲ್ಲಿ ಡ್ರೈ ಆಗುತ್ತೆ. ನೋಡಿ, ಈ ಥರ ವಾಶ್ ಮಾಡಿಬಿಟ್ಟು ಈ ಥರ ಇಟ್ಕೊಳ್ಳೋದ್ರಿಂದ ನೀರೆಲ್ಲ ಕೆಳಗಡೆ ಡ್ರೈ ಆಗುತ್ತೆ. ನಾವು ಆಮೇಲೆ ತೆಗೆದು ಅದನ್ನು ಒಣಗಾಕೋದಕ್ಕೆ ಹಾಕೋಬೋದು. ಸ್ವಿಚ್ ಬೋರ್ಡ್ಗಳೆಲ್ಲ ನೋಡಿ ನಮಗೆ ಎಷ್ಟು ಗಲೀಜಾಗಿ ಕಾಣಿಸುತ್ತಲ್ವ. ನಾವು ಇವಾಗ ಈ ಥರ ರಿಮೂವರ್ ಇರುತ್ತಲ್ಲ, ನೈಲ್ ಪಾಲಿಷ್ ರಿಮೂವರ್ನ ಯೂಸ್ ಮಾಡಿಬಿಟ್ಟು ನೀಟಾಗಿ ಮಾಡ್ಬೋದು, ಕ್ಲೀನ್ ಆಗುತ್ತೆ ನಮಗೆ.
ಸಾಕು.
ನೋಡಿ, ಈ ಥರ ಸ್ವಲ್ಪ ಹಾಕ್ಕೊಂಡು ಈ ಥರ ನೀಟಾಗೆ ನೋಡಿ ಎಷ್ಟು ಬೇಗನೆ ಕ್ಲೀನ್ ಆಗುತ್ತೆ. ನೋಡಿ ಹೆಂಗೆ ಗಲೀಜು ಬಂದಿದೆ. ನೋಡಿ ಎಷ್ಟು ನೀಟಾಗಿ ಬೇಗ ಕ್ಲೀನ್ ಆಗುತ್ತೆ ನಮಗೆ. ನೋಡಿ ಎಷ್ಟು ಸ್ವಿಚ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನಿಮಗೆ, ಮೊದಲಿದ್ದಿದ್ದಕ್ಕೂ ಇವಾಗಿರೋದಕ್ಕೂ. ಸೂಪರಾಗಿದೆ ಅಲ್ಲ? ನೋಡಿ, ನಾನು ಉಪ್ಪು ಯೂಸ್ ಮಾಡಿ ಆಯಿಲ್ ಬಾಟ್ಲುಗಳನ್ನ ಕ್ಲೀನ್ ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಆಯಿಲ್ ಇಟ್ಕೊಂಡಿದ್ದ ಕ್ಯಾಪಲ್ಲೇ ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಉಪ್ಪಿರುತ್ತಲ್ಲ, ಆಯಿಲ್ ಬಾಟ್ಲುಗಳು ಯಾವಾಗಲೂ ಖಾಲಿ ಆಗೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ತೊಳೆಯೋಕ್ಕೆ. ಅದಕ್ಕೋಸ್ಕರ ಈ ಥರ ಉಪ್ಪು ತೊಗೊಂಡು ಹಿಂಗೆಲ್ಲ ಉಜ್ಜಬೇಕು. ನೋಡಿ, ಈ ರೀತಿಯಿಂದ ನಾವು ಉಪ್ಪಿಂದ ಕ್ಲೀನ್ ಮಾಡಿದ್ರೆ ಆಯಿಲು ಬೇಗ ಹೋಗುತ್ತೆ, ಆಯಿಲ್ ಇರೋದೆಲ್ಲ. ನೋಡಿ, ಎಲ್ಲೆಲ್ಲಿ ಗಲೀಜಿದೆ ಅಲ್ಲಲ್ಲಿ ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡಿ ಈ ಥರ ಒತ್ತಿ ಹಿಂಗೆ ಮಾಡೋದ್ರಿಂದ ಆಯಿಲಿಂದ ಆಗಿರೋದು ಗಲೀಜೆಲ್ಲ ಹೋಗ್ಬಿಡುತ್ತೆ. ಪುಡಿ ಉಪ್ಪು ಹಾಕ್ಕೊಂಡು ನೀಟಾಗಿ ಕೈಯಲ್ಲಿ ಉಜ್ಜಿದಾಗ ನಮಗೆ ಆಯಿಲ್ದೆಲ್ಲ ಹೋಗಿದೆ. ಆಮೇಲೆ ಡ್ರೈ ಕ್ಲಾತಲ್ಲಿ ಒರೆಸ್ಕೊಂಡ್ರೆ ಕ್ಲೀನ್ ಆಗೋಯ್ತು ನಮಗೆ ಆಯಿಲ್ ಬಾಟ್ಲು. ನೋಡಿ ಎಷ್ಟು ಕ್ಲೀನಾಗಿದೆ. ನೋಡಿದ್ರಲ್ಲ, ನನ್ನ ಕಿಚನ್ ಟಿಪ್ಸು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗಿದೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದರೆ ಕಮೆಂಟ್ಸ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching.